ಎ ಪಿ ಎಸ್ ಎಲ್ಸ್ನಲ್ಲಿ ಎಲ್ಲ ಮೀಟಿಂಗ್ ಮಾಡಿದ್ದೀವಿ ಏನೋ ಮುಂದುವರ್ತೀವಿ ಏನೇ ನಡೀತಾ ಇದೆ ಹೆಂಗೆ ಏನು ಯಾವುದಾದ್ರು ಅನುಮೋದನೆ ಸಿಗಬೇಕು ಹೆಂಗೆ ಅಂತ ಎಲ್ಲ ಇದ್ದೀವಿ ಎಲ್ಲ ಮೊದಲನೇದಾಗಿ ಎಲ್ಲ ನಮ್ಮ ನಿರ್ದೇಶಕರಿಗೆ ಎಲ್ಲರಿಗೂ ನಮ್ಮ ಉಪಾಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಇಲ್ಲಿ ಅನುಮೋದನೆ ಮಾಡ್ಕೊಡ್ಬೇಕು ಎಂಬುದು ಕೆಲವೊಂದು ವಿಚಾರಗಳಿದ್ದಾರೆ ಈ ಬೀದಿ ಬದಿ ವ್ಯಾಪಾರಿಗಳು ಬೀದಿ ಬದಿ ವ್ಯಾಪಾರದಲ್ಲಿ ಹೇಳಿರ್ತಾರೆ ಅಂಥವ್ರಿಗೆ ನಮ್ಮ ಸೊಸೈಟಿಯಿಂದ ಲೋನ್ ಕೊಡಬೇಕು ವ್ಯವಸ್ಥೆ ಯಾಕಂದರೆ ಬ್ಯಾಂಕಿಂಗ್ ಸೆಕ್ಟರ್ ಮಾಡ್ಕೊಂಡು ಅವ್ರಿಗೆ ಲೋನ್ ಕೊಡುವಂಥ ವ್ಯವಸ್ಥೆಯನ್ನು ಅನುಭವಿಸ್ತೀನಿ ಅದಾದಮೇಲೆ ನಮ್ಮ ಧ್ವಂಸಂದ್ರ ಸೊಸೈಟಿ ಧ್ವಂಸಂದ್ರ ಬಿ ಎಸ್ ಎನ್ ಎನ್ ಸೊಸೈಟಿ ಏನಿದೆ ಕಂಸಂದ್ರ ಸೊಸೈಟಿಗೆ ಆ ಏರಿಯಾದಲ್ಲಿ ಇರ್ತಕ್ಕಂಥ ರೈತರಿಗೆ ಗೊಬ್ಬರ ಅಲ್ಲಿ ಸಿಗೋ ರೀತಿಯಲ್ಲಿ ಅವರು ಕಂಸಂದ್ರ ಸೊಸೈಟಿಯಿಂದ ನಮಗೆ ಹೇಳಿದರು ಅವರಿಗೆ ಆ ಸೊಸೈಟಿನಲ್ಲಿ ಗೊಬ್ಬರ ಮಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಇನ್ಮೇಲೆ ನೆಕ್ಸ್ಟು ನೆಕ್ಸ್ಟು ಮಂತ್ ಎಂಟಿಕ್ ಅಥವಾ ಜನವರಿ ಒಳಗಡೆ ಇನ್ಮೇಲೆ ಕಂಸಂದ್ರ ಏರಿಯಾ ರೈತರು ಆ ಏರಿಯಾದಲ್ಲಿ ಮೊಣಾಯಕ್ ಮಾಲಿಗಳು ಕಂಸಂದ್ರ ಆ ರೈತರೆಲ್ಲ ಬಂದು ಗೊಬ್ಬರಗಳೆಲ್ಲ ಕ್ವಂಸಂದ್ರ ಸೊಸೈಟಿನಲ್ಲಿ ಪರ್ಚೇಸ್ ಮಾಡಿಕೊಳ್ಳುವಂಥ ಅವಕಾಶವನ್ನು ರೈತರಿಗೆ ಕೊಟ್ಟಿದ್ದೀವಿ ಅದೊಂದು ಎಲ್ಲ ಆಗಿದೆ ಆಮೇಲೆ ಹೊಸ ಕಟ್ಟಡ ಕಟ್ಟೋದು ವಿಸಿಟ್ ಮಾಡಿ ಕಟ್ಟಡವನ್ನು ನೋಡಿ ಸೋಮವಾರ ಇಂದ ಪ್ಲ್ಯಾನಿಂಗ್ ಮಾಡೋದಕ್ಕೆಲ್ಲ ಅದು ಬ್ಲೂ ಪ್ರಿಂಟ್ ಮಾಡೋದಕ್ಕೆಲ್ಲ ತಯಾರು ಇದ್ದೀವಿ ಅದೊಂದಾಗಿದೆ ನಮಗೆ ಅದನ್ನು ತೊಗೊಂಡಿದ್ದೀವಿ ಆಮೇಲೆ ನಮ್ಮ ಈಗ ಬಂದಿರತಕ್ಕಂಥ ಸಂಘದಲ್ಲಿ ಯಾರ್ಯಾರು ಷೇರುದಾರರು ಬೇಕು ಅಂತ ಕೇಳಿ ನಮ್ಮ ಹತ್ರ ಅರ್ಜಿಗಳು ಬಂದಿದ್ದಾವೋ ಆ ಅರ್ಜಿಗಳನ್ನೆಲ್ಲ ಅನುಮೋದನೆ ಕೊಟ್ಟಿದ್ದೀವಿ ಅರ್ಜಿಗಳನ್ನೆಲ್ಲ ತೊಗೊಳ್ತೀವಿ ಒಂದು ಪೋಪ್ ರೋಟಿನಲ್ಲಿ ಒಂದು ರೂಲ್ಸ್ ಇದೆ ಏನಂದರೆ ಕೆಲವರೆಲ್ಲ ಬಂದ್ಬಿಟ್ಟು ಶೇರ್ಗಳು ಕೊಡಲ್ಲ ಅದು ಇದು ಅಂತಾರೆ ಯಾವುದೇ ಕೋಪರೇಟಿವ್ ಸೆಕ್ಟರಲ್ಲಿ ಆಗ್ಬೋದು ಟಿ ಎಂ ಪಿ ಎಸ್ ಎಂ ಎಸ್ ಕೇಂದ್ರ ಬ್ಯಾಂಕ್ ಮ್ಯೂಚಿಯನಿಯನ್ ಆಗ್ಬೋದು ಡೈರಿ ಡೈರೀಸ್ ಅಲ್ಲಿ ಇರ್ತಕ್ಕಂಥ ಡೈರಿ ಆಗ್ಬೋದು ಯಾರಿಗೂ ಶೇರ್ ಶೇರ್ ಕೊಡಬೇಕು ಅಂದ್ರೂ ಅವರೇ ಒಳ್ಳೇಬೇಕು ಅದಕ್ಕೆ ಟೈಮು ನಿಯಮಾವಳಿ ಯಾವುದೂ ಇಲ್ಲ ಇವರು ಇವರು ರಾಜಕೀಯ ಉದ್ದೇಶಕ್ಕೋಸ್ಕರ ಜನ ಬಂದ್ಬಿಟ್ಟು ಶೇರ್ಗಳು ಕೊಡದೆ ಇದು ಮಾಡ್ತಾರೆ ಅವ್ರ ಕೊಡೋ ಕೇಳಿ ಕೊಡ್ತಾರೆ ನೋಡೋಣ ಶೇರ್ ಇವಾಗ ಕೊಡೋದಿಲ್ಲ ನಾವು ನೀವು ನೆಕ್ಸ್ಟ್ ಇಯರೇ ಕೊಡೋದು ಅಂತ ಏನಾದ್ರು ಎಂಡಸ್ಟ್ಮೆಂಟ್ ಕೊಡೋಕ್ಕೆ ಕೇಳಿ ಕೊಡೋದಕ್ಕೆ ಪ್ರಾವ್ಜನ್ ಇಲ್ಲ ಹಾಗೆ ಏನಂದರೆ ಶೇರು ಒಳ್ಳೆಬೇಕು ಯಾವ್ಯಾವ ಟೈಮಲ್ಲಿ ಕೇಳಿದ್ರು ಷೇರು ಒಳ್ಳೇಬೇಕಾಗ್ತದೆ ಅದಕ್ಕೆ ನಮ್ಮ ಹತ್ರ ಏನಿವತ್ತು ಒಂದು ಇನ್ನೂರವರೆಗೂ ಷೇರುಗಳು ಬಂದಿದ್ದೆ ಒಂದು ಐವತ್ತು ರಿನಿವಲ್ಲು ಒಂದು ನೂರೈವತ್ತು ಹೊಸ ಷೇರುಗಳು ಏನು ಬಂದಿದ್ದೀವೋ ಅದನ್ನೆಲ್ಲ ಅನುಮೋದಕ್ಕೆ ತೊಗೊಂಡಿದ್ದೀವಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಸೋಮವಾರ ಎಲ್ಲ ಇಂಜಿನಿಯರ್ ಬಂದು ಪ್ಲ್ಯಾನ್ ಮಾಡ್ತಾರೆ ಅದೊಂದು ಮಾಡಿದ್ದೀವಿ ಆಮೇಲೆ ಟಾಟಾ ಕಂಪ್ನಿಯ ಔಷಧಿಗಳನ್ನು ಏನು ಅವ್ರಿಗೆ ಮಾರೋದಕ್ಕೆ ಇದು ಮಾಡ್ಕೊಂಡಿದ್ದೀವಿ ಅವ್ರದ್ದು ಎಲ್ಲ ಮಾತ್ರ ಅನುಮೋದನೆ ತೊಗೊಂಡಿದ್ದೀವಿ ನಮ್ಮ ಹತ್ರ ಗೊಬ್ಬರ ಎಲ್ಲ ಬ್ಯಾಂಕಲ್ಲಿ ನಮ್ಮ ಹತ್ರ ಒಂದು ಕೋಟಿ ನಲವತ್ತು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ನಮ್ಮ ಹತ್ರ ಇವತ್ತಿಗೂ ಇದೆ ಬ್ಯಾಂಕಲ್ಲಿ ಇವಾಗ ನಮ್ಮ ಹತ್ರ ಅಷ್ಟು ಅಮೌಂಟನ್ನು ನಾವು ಸ್ಟಾಕ್ ಅಂಡ್ ಕ್ಯಾಶ್ ನಮ್ಮ ಹತ್ರ ಟೋಟಲಾಗಿ ಒಂದು ಕೋಟಿ ನಲವತ್ತು ಲಕ್ಷದ್ದು ನಮ್ಮ ಹತ್ರ ಇರ್ತಾ ನಮ್ಮದು ಎಲ್ಲ ನಿಮ್ಮ ನಿರ್ದೇಶಕರು ಎಲ್ಲರೂ ನಿಯತ್ತಾಗಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಯಾರೇ ನಿರ್ದೇಶಕರ ಆಮೇಲೆ ಠೇವಣಿ ನಾವು ಇದು ಮಾಡ್ಕೊಂಡಿದ್ದೀವಿ ಇಲ್ಲಿ ಅನುಮೋದನೆ ಮಾಡ್ಕೊಂಡಿದ್ದೀವಿ ಠೇವಣಿ ಯಾರೇ ಆಗಲಿ ಇಲ್ಲಿ ಬಂದು ನಮ್ಮ ಇದರಲ್ಲಿ ಡಿಪಾಸಿಟ್ ಮಾಡ್ಬೋದು ಕಾಸು ಡಿಪಾಸಿಟ್ ಪತ್ರಕರ್ತರು ನೀವು ಡಿಪಾಸಿಟ್ ಮಾಡಿ ಸೊಸೈಟಿಗೆ ನೀವು ಫಿಕ್ಸ್ ಮಾಡಿ ಇರಲಿ ಎಲ್ಲರೂ ನಾವು ಫಿಕ್ಸ್ ನಾನು ಐವತ್ತು ಸಾವಿರ ರೂಪಾಯಿ ಮಾಡಿದ್ದೀನಿ ನಾನು ಐವತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡಿ ಬಾಂಡ್ ತೊಗೊಂಡಿದ್ದೀನಿ ಫಸ್ಟ್ ಇರಲಿ ಅಂತ ಇನ್ನೂ ಮಾಡ್ತೀನಿ ನಾನು ಇನ್ನೂ ಮಾಡ್ತೀನಿ ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಮಾಡ್ತೀವಿ ಅಂತ ಹೇಳಿದಾರೆ ಎಲ್ಲೂ ಅಲ್ಲಿ ಇಲ್ಲದಾಗ ಸೊಸೈಟಿಲಿ ಮಾಡಿದರೆ ಸೊಸೈಟಿಗೂ ಒಳ್ಳೆಯದಾಗುತ್ತೆ ರೈತರಿಗೂ ಆ ಇದರಿಂದ ನಾವು ಮುಂದಿನ ದಿನಗಳಲ್ಲಿ ಏನು ಮಾಡ್ತಾ ಇವಾಗ ಟ್ಯಾಕ್ಸ್ ಲೋನ್ ಕೊಡಬೇಕು ಬೆಳೆಗಳು ನೋಡ್ಕೋಬೇಕು ಆಮೇಲೆ ಮೆಟೀರಿಯಲ್ಸ್ ಅದೇ ರೈತರಿಗೆ ಬೇಕಾಗಿಂತ ಟ್ಯಾಕ್ಟ್ರಿಗೆ ಬೇಕಾಗಿಂತ ಕಲ್ಟಿವೇಟರ್ ಆಗ್ಬೋದು ಬ್ಲೇಡ್ಸ್ ಆಗ್ಬೋದು ಇಂಥದ್ದೆಲ್ಲ ಲೋನ್ಗಳು ಕೊಡೋದಕ್ಕೆ ಅದನ್ನು ಪ್ರಾಬ್ಲೆಟ್ ಮಾಡ್ಕೊಂಡಿದ್ದೀವಿ ಆಮೇಲೆ ಬಿತ್ತನೆ ಬೀಜ ಬೀಜ ಬಿಟ್ಕೊಡೋದಕ್ಕೆ ಅದಕ್ಕೂ ಮಾಡ್ಕೊಂಡಿದ್ದೀವಿ ಎಲ್ಲ ಆಮೇಲೆ ಲೋನ್ಸಲ್ಲಿ ಮಾವಿನ ತೋಪು ಇದು ಮಾಡೋರಿಗೆ ಲೋನ್ಸ್ ಕೊಡೋ ಥರ ಇದು ಮಾಡ್ಕೊಂಡಿದ್ದೀವಿ ಈ ರೀತಿಯಲ್ಲಿ ಅನೇಕವಾದ ಸರ್ ಲೋನ್ಸ್ಗೆ ಸರ್ಕಾರಿ ನೌಕರರಿಗೆ ಏನಾದರೂ ಲೋನ್ಸ್ ಬೇಕು ಅಂದರೆ ನಾವು ಲೋನ್ಸ್ ಕೊಡುವಂಥ ಪದ್ಧತಿಯನ್ನು ಮಾಡ್ಕೊಂಡಿದ್ದೀವಿ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದರೆ ಎಲ್ಲರೂ ನನ್ನ ರೈತರಿಗೆ ಕೇಳ್ಕೊಡೋದಿಷ್ಟೇ ಈ ಸವಲತ್ತುಗಳನ್ನು ನೀವೆಲ್ಲ ಉಪಯೋಗಿಸ್ಕೊಳ್ತೀವಿ ಸರ್ ಅದು ನಿಮ್ಮ ಇಷ್ಟ ಅದು ಎಷ್ಟು ವರ್ಷ ಎರಡು ವರ್ಷ ಮಾಡ್ಬೋದು ಐದು ವರ್ಷ ಮಾಡಬಹುದು ಹತ್ತು ವರ್ಷ ಮಾಡಬಹುದು ಇಪ್ಪತ್ತು ನಿಮ್ ಇಷ್ಟ ನಿಮ್ಮ ಚಾಯ್ಸ್ ದೇವನೇ ಎಷ್ಟು ವರ್ಷ ಆದರೂ ನೀವು ಮಾಡ್ಕೋಬೋದು ಅದನ್ನು ಮಾಡಿದ್ದೀವಿ ಆಮೇಲೆ ನೀವು ಎಲ್ಲರೂ ರೈತರು ಇಲ್ಲಿ ಷೇರ್ದಾರ ಅಂದ್ರೆ ಎಲ್ಲರೂ ಬಂದು ನಮ್ಮ ಹತ್ರ ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಷೇರ್ದಾರ್ಗೂ ಹೇಳೋದಷ್ಟೇ ನಮ್ಮ ಡೈರೆಕ್ಟರ್ ಎಲ್ಲರೂ ಅವರು ಶೇರ್ದಾರ್ಗೆ ಅವ್ರು ಹೇಳಿ ಹೇಳಿ ಅಕೌಂಟ್ಸ್ ಓಪನ್ ಮಾಡೋಕೇಳಿ ಟ್ರಾನ್ಸಾಕ್ಷನ್ ಮಾಡ್ಲಿ ಆಮೇಲೆ ಏನು ಅವ್ರಿಗೇನು ಈಸಿಯಾಗಿರುತ್ತೆ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ಲು ಒಂದು ಷೇರ್ದಾರ್ ಇರ್ತಾರೆ ಅವರ ಅಕೌಂಟಲ್ಲಿ ಬಂದ್ಬಿಟ್ಟು ಒಂದು ಐವತ್ತು ಸಾವಿರನ ಒಂದು ಲಕ್ಷ ದುಡ್ಡು ಇರುತ್ತೆ ಅವ್ರು ಅಲ್ಲಿಂದ ಊರಿಂದ ಫೋನ್ ಮಾಡ್ತಾರೆ ನನ್ನ ಅಕೌಂಟಲ್ಲಿ ಇದೆ ಐವತ್ತು ಸಾವಿರ ಆಯಿತು ನನ್ನ ಇಂದ ಗೊಬ್ಬರಗಳು ಕೊಡಿ ನೀವು ಅಂತ ಹೇಳಿದ್ರೆ ನಾವೇ ಅಷ್ಟು ಗೊಬ್ಬರ ನಾ ಎಮೌಂಟ್ನ ಡ್ರಾ ಮಾಡಿ ಇದು ಮಾಡಿಕೊಂಡು ಅಷ್ಟು ಗೊಬ್ಬರವನ್ನು ಆಟೋದಲ್ಲಿ ಹಾಕಿ ಆಟೋ ಚಾರ್ಜನ್ನು ಅವ್ರು ಬರೆದ್ಬಿಟ್ಟು ಅವ್ರಿಗೆ ಹೇಳ್ತೀವಿ ಆಟೋ ಚಾರ್ಜ್ ಇಷ್ಟ ಅವ್ರು ಮನೆಗೆ ಡೆಲಿವರಿ ಕೊಡಿಸ್ಬಿಟ್ಟು ಆಟೋ ತಗೊಂಡು ಕೊಟ್ಬಿಡ್ತಾರೆ ಅಲ್ಲಿ ಆ ಥರ ಫೆಸಿಲಿಟೀಸ್ ನೀವು ಇಲ್ಲಿ ಹೋಗೋದಕ್ಕಿಂತ ಅಲ್ಲೇ ಏನಿದ್ರೆ ಇಲ್ಲಿಂದ ನಾವೇ ಕಳಿಸ್ಬಿಟ್ಟು ಆಟೋದಲ್ಲಿ ಚಾರ್ಜಸ್ ಎಲ್ಲ ಚಾರ್ಜ್ ಮಾಡ್ತೀವಿ ಕಳಿಸ್ತೀವಿ ಆ ರೀತಿಲ್ಲೆಲ್ಲ ಫೆಸಿಲಿಟೀಸ್ ಇದೆ ಅದರಿಂದ ಎಲ್ಲರೂ ಆ ಸೊಸೈಟಿಲಿರ್ತಕ್ಕಂಥ ಏನೇನು ಫೆಸಿಲಿಟೀಸ್ ಇದೆ ಏನಾದ್ಯೋ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಸೊ ಕೆ ಪಿ ಎಸ್ ಎಮ್ ಶೇರ್ ಕಟ್ಟೋದಕ್ಕೆ ಕೆಲವ್ರಿಗೆ ಭೂಮಿ ಕೂಡ ಇಲ್ಲ ಆದರೆ ಇದೇನೇ ತಗೊಂಡು ಆ ಥರ ಅವ್ರಿಗೆ ನಾವು ಕಷ್ಟ ಸರ್ಕಾರದ ಸಮಸ್ಯೆ ಇದು ಸರ್ಕಾರದಲ್ಲಿ ಏನೇನು ಕಾನೂನು ನಿಯಮಗಳಿದಾವೋ ಆ ಕಾನೂನು ನಿಯಮಗಳನ್ನ ನಾವು ಪಾಲಿಸಲೇ ಬೇಕಾಗ್ಬಿಟ್ಟೆ ಇವಾಗ ಶೇರ್ ಕಟ್ಟಬೇಕಂತ ಇರೋದು ಯಾರಿಗೋಸ್ಕರ ಗೊಬ್ಬರ ತಗೊಳ್ಳೋದು ಯಾರು ಕಸ್ಟಿಷರ್ ತಗೊಳ್ಳೋದು ಯಾರು ಡ್ರಿಪ್ ಪೇಪರ್ ತೊಗೊಳ್ಳೋದು ಯಾರು ಡ್ರಿಪ್ಪು ಪೈಪ್ ತಗೊಳ್ಳೋದು ಯಾರು ಮಂಚಿನ ಪೇಪರ್ ತೊಗೊಳ್ಳೋರು ಯಾರು ಈ ಥರ ಇವರೆಲ್ಲ ರೈತರು ನೀವು ರೈತನಾಗಿದ್ದರೆ ಮಾತ್ರ ಇಲ್ಲಿ ನಿಮಗೆ ಶೇರ್ ಇರುತ್ತೆ ರೈತ ಇಲ್ಲ ಅಂದರೆ ಶೇರ್ ಇರೋದಿಲ್ಲ ಯಾಕಂದರೆ ಸ್ವಂತ ಜಮೀನ್ ಇದ್ರೆ ಗೇಣಿಗೆ ಮಾಡ್ತಾ ಇರೋ ಇಪ್ಪತ್ತು ಗುಂಟೆ ಮೇಲೆ ಇರೋರು ಮಾತ್ರ ಮಿನಿಮಮ್ ಇಪ್ಪತ್ತು ಗುಂಟೆ ಇದ್ದರೆ ಶೇರ್ಗೆ ಇಲ್ಲಿ ಸಿಗುತ್ತೆ ಇಪ್ಪತ್ತು ಗುಂಟೆ ಒಳಗಡೆ ಇದ್ದರೆ ಶೇರ್ ಸಿಗೋದಿಲ್ಲ ಅದು ಪಕ್ಕ ಅದು ನಮ್ಮ ನಮ್ಮದು ತೀರ್ಮಾನ ಸರ್ಕಾರದ ತೀರ್ಮಾನ ಓಕೆ